ದಾರಿ ಕಡೆ ತೋರಿಸಿರೋದು ಅವರು.
ನೋಡಿ, ಇಲ್ಲಿಂದ ಯಾವ್ದು ಒಂದು ಕೂಡ ನಿಮಗೆ ಪೈಪ್ ಇಲ್ಲ, ನಿಮ್ಗೆ ಲಾಸ್ ಆಗುವಂತ ಯಾವುದೇ ಪ್ರಾವಿಷನ್ ಇಲ್ಲ. ಈ ಕಡೆ ಅವ್ರು ಡಿಸ್ಟರ್ಬ್ ಮಾಡಲ್ಲ, ಈ ಕಡೆ ನೀವು ಡಿಸ್ಟರ್ಬ್ ಮಾಡಬೇಡಿ. ಎಲ್ಲೂ ಇದು ಟೆಂಪರರಿ. ನೀವು ರಿಕ್ವೆಸ್ಟ್ ಕೊಟ್ಟಾದ್ಮೇಲೆ ಯಾವ ಪ್ರಕಾರ ಡಾಕ್ಯುಮೆಂಟ್ಸ್ ಅಲ್ಲಿ ಸರ್ವೆ ಮಾಡಿ ಪೊಸಿಷನ್ ಕೊಡಿಸ್ತಾರೆ ಆ ಪ್ರಕಾರ ಅನುಕೂಲ ಮಾಡಿಸ್ಕೊಡ್ತೀವಿ, ಯಾರಿಗೂ ತೊಂದರೆ ಆಗಲ್ಲ.
ಈ ಜಮೀನಲ್ಲಿ ಈ ಕಡೆ ಸರ್ವೆ ನಂಬರ್ 78 ಅದು 64
ಹೋಗ್ರಿ ಆ ಕಡೆ.
64 ಸಬ್ ಹೀಗೆ ಇದು 40 64 ಸಬ್ಬು 1. ಈ ಮಧ್ಯದಲ್ಲಿ ಇವರು ಮಶಾನ ಅಂತೇಳಿ ಬಂದಿರು.
ಈ ಏರಿಯಾನ ಇದು ಸ್ಮಶಾನ ಅಂತ.
ಹಾಂ ಹಾಂ
ಈಗ ಅಲ್ಲಿವರೆಗೂ ನಿಮ್ದು ಅಂತ ನೀವು ಹೇಳೋದು, ಇದು ಸ್ಮಶಾನ ಅಂತ ಇವ್ರು ಗುರುತಿಸಿರೋದು.
ಹೌದು ಸರ್. ಅಲ್ಲಿಂದ ಆಚೆ ಇನ್ನೊಬ್ಬರ ಜಮೀನು 64 ಸಬ್ಬು 2 ವೇಣುಗೋಪಾಲ್ ಅಂತೇಳಿ ಅವರು ಸ್ವಲ್ಪ ಇದೆ ಇಲ್ಲಿ ಒಂದು 10 ಅಡಿ
ಹಾ ಹಾ ನೀವು ಅರ್ಜಿ ಕೊಟ್ಟಿದ್ರಾ ಸ್ಮಶಾನ ಗುರ್ಸೋಕೆ?
ಹೌದು ಸರ್, ಎಲ್ಲ ಅದ್ಬಸ್ತ್ ಎಲ್ಲ ಆಗಿದೆ. ರೆವಿನ್ಯೂ ಗುರುತಿಸಿರೋದು ನಮ್ಗೇನು ಗೊತ್ತಿಲ್ಲ ಗುರುತಿಸೋದು.
ಅರ್ಜಿ ಏನು ಕೊಟ್ಟಿದ್ರಾ ಅಂತ?
ನಾವು ರೆವಿನ್ಯೂ ಇದಾರೆ ನೋಡಿ, ಅವರೇ ಗುರುತಿಸಿ ಅವರೇ ಬೌಂಡ್ರಿ ಹೊಡೆದಿರೋದು.
ದಾಖಲೆ ಎಲ್ಲ ನಿನ್ನೆ ಕೊಟ್ಟಿದ್ದೀನಿ.
ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಬಂದು ಬೌಂಡ್ರಿ ಹೊಡೆಸಿದ್ದಾರೆ, ಇವ್ರು ಬಂದು ಸರ್ವೆ ಮಾಡಿ ಕಲ್ಲು ಹಾಕೊಟ್ಟಿದ್ದಾರೆ. ನಾವೇನು ಹೊಡೆಯೋಕ್ಕಾಗತ್ತಾ ಸರ್?
30 ಗುಂಟೆ ಸಾರ್ವಜನಿಕ ಸ್ಮಶಾನ.
ಸಾರ್ವಜನಿಕ ಸ್ಮಶಾನಕ್ಕಾಗಿ ಕಾಯ್ದಿರಿಸಿದೆ 30 ಗುಂಟೆ.
ಸರ್.
ಸಾರ್ವಜನಿಕ ಸ್ಮಶಾನಕ್ಕಾಗಿ ಕಾಯ್ದಿರಿಸಿದೆ 30 ಗುಂಟೆ ಅಂತ.
ಇದು ಯಾವಾಗ ಆಗಿರೋದು ಸರ್?
ಸರ್ವೆ ಸ್ಕೆಚ್ ಎಲ್ಲ ಇದೆ.
ಸರ್
ಸರ್ವೆ ರಿಪೋರ್ಟ್ ಎಲ್ಲ ಕೊಟ್ಟವ್ರೆ.
ಅವ್ರು ಸರ್ವೆ ಮಾಡಿದ ದಿವಸ ಸ್ಪಾಟ್ ಮಾಡಿದ್ರು ಮಾಜರ್ ರಿಪೋರ್ಟು.
ಸರ್ ಯಾವಾಗ ಆಗಿರೋದು ಮಶಾನಕ್ಕೆ ಅಂತ?
22ರಲ್ಲಿ.
ಹಾಂ, 22ರಲ್ಲ
22ರಲ್ಲಿ.
ಡೆವಲಪ್ಮೆಂಟ್ಗೋಸ್ಕರ ಕಾಂಪೌಂಡ್ ಹಾಕ್ಸಕ್ಕೆ ರೆಡಿ ಮಾಡ್ತಾರೆ, ಆಯ್ತಾ?
ಸರ್. ಇದು ಸೆಟ್ಲ್ಮೆಂಟ್ ಆಗೋವರೆಗೂ ಕಾಂಪೌಂಡ್ ಏನೋ ಹಾಕೋಕೆ ಬಿಡಲ್ಲ.
ಅದ ನಾನು ಆಫ್ಟರ್ ಸೆಟಲ್ಮೆಂಟ್ ಹೇಳಿರೋದು.
ಹೌದು ಸರ್, ಹೌದು ಸರ್,
ಆಫ್ಟರ್ ಸೆಟಲ್ಮೆಂಟ್ ಒಂದು ಡಿಸೈಡ್ ಆದ್ಮೇಲೆ ಪಂಚಾಯತಿ ಕಡೆಗೆ ರಿಕ್ವೆಸ್ಟ್ ಕೊಡಲಿ, ಅವರು ಸ್ಮಶಾನ ಅಭಿವೃದ್ಧಿ ರಿಕ್ವೆಸ್ಟ್ ಕೊಡ್ಲಿ.
ಸರಿ ಸರ್.
ಕೊಟ್ಟಾದ್ಮೇಲೆ ಎಲ್ಲ ಸೆಟಲ್ಮೆಂಟ್ ಆಯ್ತಪ್ಪ, ಡಾಕ್ಯುಮೆಂಟ್ಸ್ ಪಕ್ಕ ಆದ್ಮೇಲೆ ಮಾಡ್ಲಿ.
ಮಶಾಣ ಅಭಿವೃದ್ಧಿ ಎಲ್ಲಿದೆಯಾ ಅಲ್ಲಿ ಮಾಡಲಿ, ನಾವು ಬೇಡ ಅನ್ನಲ್ಲ.
ಟ್ರೆಂಚ್ ಹೊಡಿಸ್ಬಿಟ್ಟು ಈಗ ಅವರು ಪಂಚಾಯತಿಗೆ ಹ್ಯಾಂಡ್ ಓವರ್ ಕೂಡ ಮಾಡೋದು.
ಹೌದು ಸರ್.
ಸೊ ಹಿಂಗಿದ್ದಾಗ ನೀವು ಏನ್ ಮಾಡ್ಬೇಕಪ್ಪ ಅಂದ್ರೆ ಏಕಾಏಕಿ ಮುಚ್ಚಾಕೋ ತಪ್ಪಾಗ್ತದೆ. ಅಲ್ಲ, ನೀವು ತಹಸೀಲ್ದಾರ್ ಆಫೀಸಿಗೆ ರಿಕ್ವೆಸ್ಟ್ ಕೊಡಿ, ಪಂಚಾಯತಿಗೆ ಲೆಟರ್ ಕೊಡಿ, ಬೇಕಾದ್ರೆ ನೀವು ಇನ್ನೊಂದ್ಸಾರಿ ಸರ್ವೆ ಮಾಡಿಸಿ, ನಿಮ್ ಜಮೀನು ಎಲ್ಲಿದೆ ಅಂತ ಗುರುತಿಸಿ, ಆ ಪ್ರಕಾರ ಏನಾದ್ರೂ ಬಂದ್ರೆ ಒಳ್ಳೇದು. ಈಗ ಆಲ್ರೆಡಿ ಸರ್ವೆ ಆಗಿರ್ತಕ್ಕಂಥದ್ದು ಸ್ಮಶಾನ ಅಂತ ಸರ್ವೆ ಆಗಿ ಬೌಂಡ್ರಿ ಫಿಕ್ಸ್ ಮಾಡಿ ಹೋಗವ್ರೆ, ಅದು ನೀವು ಮುಚ್ಚಾಕ್ತೀರಾ ಅಂದ್ರೆ ತಪ್ಪಾಗ್ತದೆ.
ಸರ್, ಮಶಾಣ ಎಲ್ಲಿ ಮುಚ್ಚಿಲ್ಲ ಇವತ್ತು ಪೇಪರ್ ಸರ್.
ಅದೇ ಬೌಂಡ್ರಿ ಅಲ್ಲಿ ಮುಚ್ಚಾಕಿದ್ದೀರಲ್ಲ, ಅದನ್ನೇ ಹೇಳ್ತಿರೋದು ಸರ್. ಟ್ರೆಂಚ್ ಹೊಡೆದಿರೋದು ತಳ್ಕೊಂಡ್ಬಿಡ್ಬೇಡಿ ಅಂತ ಇದೆ ಅಲ್ವಾ?
ಬೌಂಡ್ರಿ ಎಲ್ಲಿ, ಭೂಮಿ ಎಲ್ಲಿ ಹೋಗಿಲ್ಲ ಸರ್.
ಬನ್ನಿ, ಇದೆ ತಾನೇ ಮುಚ್ಚಿರೋದು.
ನಾನು ಲಕ್ಷಾಂತರ ರೂಪಾಯಿ ಹಾಕಿ ಸರ್ ಸಾಗುವಳಿ
ಹೌದು ಸರ್.
ಅಲ್ಲ ಅಲ್ಲ, ಬನ್ನಿ ಇಲ್ಲಿ.
ಜಮೀನು ಸರ್, ಸಾಗುವಳಿ ಮಾಡ್ತಾ ಇದ್ದೀನಿ, ಬೋರ್ ಹಾಕಿದ್ದೇನೆ.
ನಾನು ಈಗ ನಿಮ್ದು ರೈಟ್.
ಇದು ಸ್ಮಶಾನ 30 ಗುಂಟೆ ಗೋಮದಲ್ಲಿ ಆಗಿದೆ. ಅವತ್ತಿಂದ ಸ್ಮಶಾನ ಎಷ್ಟು ವರ್ಷದಿಂದ ಐತಲ್ಲ ಸ್ಮಶಾನ? ಇವಾಗ ನಿಮ್ಗೆ ರಿಜಿಸ್ಟರ್ ಆಗೈತಲ್ಲ,
ಅಲ್ಲೆಲ್ಲ ಗೋರಿಗಳೆಲ್ಲ ಇದಾವೆ.
ಹಾಂ,
ಯಾವಾಗ ರಿಜಿಸ್ಟರ್ ಆಗಿರೋದು ನಿಮ್ಗೆ?
2002ರಲ್ಲಿ.
2002ರಲ್ಲಿ. ಅವಾಗ ಇದು ಗೋಮಾಳ ನಿಮ್ಗೆ ಗೊತ್ತಿರಲಿಲ್ಲ?
ಇಲ್ಲ, ಅವರು ಮಾಡಿಕೊಟ್ಟವರು ಮಾಡಿಕೊಟ್ಟಾರೆ. ಅಲ್ಲಿಂದ ಅಲ್ಲಿವರೆಗೂ ರೋಡು 350 ಅಡಿ ಉದ್ದ, 15 ಅಡಿ ಅಗಲ ರೋಡು ಫಸ್ಟ್
ಹಾಂ
ತಗೊಂಡು ಪತ್ರಗಳೆಲ್ಲ ಬರ್ಕೊಟ್ರು.
ಹಾಂ
ಆಮೇಲೆ ಜಮೀನು ಸೇಲ್ ಮಾಡಕ್ಕೆ ಬಂದು ಬೇರೆಯವ್ರಿಗೆ ಹೇಳಿದ್ರು, ಅವ್ರು ತಗೊಂಡಿಲ್ಲ.
ಹಾಂ ಹಾಂ.
ನನ್ನ ಹತ್ರನೇ ಬಂದು ನಾನೇ ತಗೊಂಡೆ.
ಅಲ್ಲ, ನಾ ಇವಾಗ ಅಲ್ಲಿ ಸ್ಮಶಾನ ಅದು ಎಷ್ಟು ವರ್ಷದಿಂದ ಐತೆ ನೀವು ನೋಡಿಲ್ಲ ನೀವು?
ಸರ್, ಮಶಾಣ ನಾನು ತಗೊಳ್ಳೋಕೆ ಬಂದಿಂದ ಇದೆ.
ಐತೆ.
ನಾನು ತಗೊಂಡ್ಮೇಲೆ ಯಾರೋ ಆಗ್ತಾ ಇಲ್ಲ.
ಆಗ್ತಾ ಇಲ್ಲ.
ಅಂದರೆ ಡಾಕ್ಯುಮೆಂಟಲ್ಲಿ ಮಶಾಣ ಇಲ್ಲ, ಡಾಕ್ಯುಮೆಂಟಲ್ಲಿ ಯಾವುದ್ರಲ್ಲೂ ಇಲ್ಲ.
ಹಲೋ
ತಾಲೂಕು ಆಫೀಸಲ್ಲಿ ಇದೇ ನಾಗಪ್ಪ ಇದ್ದಾರೆ, ಕೋರ್ಟಲ್ಲಿ ಕೋರ್ಟ್ ಎಂಪ್ಲಾಯ್ ನಾಗಪ್ಪ ಮತ್ತು ಇವರು ಗಂಟಪ್ಪ ಅವರು ಹೋಗಿ ತಾಲೂಕು ಆಫೀಸಲ್ಲಿ ವೆರಿಫೈ ಮಾಡ್ಕೊಂಬಂದು ಇದೇ ಜಾಗದಲ್ಲಿ ಕೂತ್ಕೊಂಡು ಹೇಳಿದ್ರು, ಅದು ಮಶಾಣಗಳಿದೆಯಪ್ಪ, ಅದನ್ನೇನು ಕೆಡಿಸ್ಬೇಡ, ಡಾಕ್ಯುಮೆಂಟ್ ಯಾವುದೂ ಇಲ್ಲ ಅಂತೇಳಿ ಹೇಳಿದ್ರು.
ಹ್ಞೂ ಹ್ಞೂ
ಇನ್ನೊಬ್ಬ ಇದ್ದಾನೆ, ಆತ್ಮ ಇದ್ದ.
ಹ್ಞೂ
ಇಷ್ಟು ಮಾತ್ರ ಸಮಾಚಾರ.
ಈಗ ಒಂದು ಕೆಲಸ ಮಾಡು, ತಹಸೀಲ್ದಾರ್ಗೆ ಅರ್ಜಿ ಕೊಡು. ನಮ್ಗೆ ಇಷ್ಟು ವರ್ಷದಿಂದ ಇಷ್ಟು ವರ್ಷ ಮಶಾಣ ಐತೆ ಇಲ್ಲಿ, ನಂಗೆ ಇಷ್ಟೊಂದು ಮಂಜೂರಾಗಿದೆ, ಇಷ್ಟು ವರ್ಷದಲ್ಲಿ ನನ್ನ ಖಾತೆ ರೀಚ್ ಆಗಿದೆ, ನನಗೆ ಚೆಕ್ ಬಂದು ಇಷ್ಟು ವರ್ಷ ನನ್ನ ಜಮೀನು ಒಂದು ಅರ್ಜಿ ಸಪ್ರೇಟಾಗಿ ಅರ್ಜಿ ಕಟ್ಬಿಟ್ಟು ಸರ್ವೆ ಮಾಡಿಸ್ದೆ. ನಿಂದು ಹಿಡುವಳಿ ನಂಬರ್ ಅಲ್ವಾ ನಿಂದು ಮಾತ್ರ ಮಾಡಿಸ್ದೆ.
ಸರ್, ಅವರು ರೇಕ್ ತಗೊಂಡಿದ್ದಾರೆ,
ನೀವು ಪಾನಿ ಕೊಡಿ.
ಅದೇ ಏನಾಗ್ತದೆ ರಿಪೋರ್ಟ್ ಹಾಕೊಂಡು ಅದ್ರ ಮೇಲೆ ಮುಂದೆ ಬರ್ಲಿ, ಚೆಕ್ ಮಾಡಲಿ, ಸರ್ವೆ ಮಾಡಲಿ.
ರೇಕ್ ತಗೊಂಡಿದ್ದಾರೆ ಅವ್ರು.
ಮಶಾಣ ಇದ್ರೆ ಮಶಾಣಕ್ಕೆ ಬಿಟ್ರೆ, ಹಿಡುವಳಿ ಇದ್ರೆ ನಿಂದು ಇದು ಬೇರೆ ಕಡೆ ಇದು ಮಾಡಿಸ್ತಾರೆ.
ಮಾಡಿಸ್ಕೊಡ್ತಾರೆ. ಅಲ್ಲಿವರೆಗೂ ಕೂಡ ಇದು ಏನು ಯಥಾಸ್ಥಿತಿ ಐತೆ ಹಂಗೆ ಇರಲಿ, ಯಾವ್ದನ್ನು ಡಿಸ್ಟರ್ಬ್ ಮಾಡಕ್ ಹೋಗ್ಬೇಡಿ, ಯಾವುದೇ ಕಾರಣಕ್ಕೂ ಡಿಸ್ಟರ್ಬ್ ಮಾಡ್ಬಿಡಿ, ಯಥಾಸ್ಥಿತಿ ಕಾಯ್ಕೊಳ್ಳಿ.
ಹ್ಞೂ ಹೌದು, ಅದು ಮಾಡಕ್ಕೆ ಹೋಗ್ಬೇಡ.
ಡಿಸ್ಟರ್ಬ್ ಅಂದರೆ ಭೂಮಿನ ಯಾರು ತಲೆ ಮೇಲೆ ಹೊತ್ಕೊಂಡು ಹೋಗಲ್ಲ.
ತಲೆ ಮೇಲೆ ಅಲ್ಲ. ಈಗ ನೋಡಿ ಟ್ರೆಂಚ್ ಈ
ನಾನಾದ್ರು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಬರೀ ಗುಟ್ಟಿಗಳಿತ್ತು. ಈ ಊರಿನವರ ಕೇಳಿ ಯಾರಾದರೂ ಹೇಳ್ತಾರೆ, ಬರೀ ಗುಟ್ಟಿಗಳು ಎಲ್ಲ ಹಳ್ಳ ತೆಗೆದು ಒಳಗೆ ಮುಂಚೆ 2 ಸಾರಿ ಮಣ್ಣು ಹೊಡೆದು ಲೆವೆಲ್ ಮಾಡ್ಕೊಂಡಿದ್ದೀನಿ. ರೈ ಜಮೀನು ಪಕ್ಕದಲ್ಲಿ ದರ್ಖಾಸ್ ಜಮೀನು ಇದ್ದರೆ ಆ ಯಾವನು ವಾರಸ್ದಾರ್ ನಿರ್ತಾನೆ ಅವನಿಗೆ ಅನುಭವಿಸೋದು, ಅವನಿಗೆ ಸೇರಿದ್ದೆ ಅದು.
ಅಲ್ಲೇ ಅದೇ ಅವ್ರು ಅದನ್ನ ಹೇಳ್ತಿದ್ದಾರೆ. ಇವಾಗ ತಾವೊಂದು ರಿಕ್ವೆಸ್ಟ್ ಲೆಟರ್ ಕೊಟ್ರಪ್ಪ ಅಂದ್ರೆ ಅದೇ ಪ್ರಕಾರ ಮಾಡ್ಕೊಡ್ತಾರೆ.
ಅರ್ಥ ಆಯ್ತಾ? ನಾನೇನು ದರ್ಖಾಸ್ತು ಗೋಮಾಳ ಟ್ಯಾಂಕ್ ಬೆಡ್ ಮಾಡ್ಕೊಂಡಿದ್ರೆ ಸರ್ಕಾರ ಇಲ್ಲಿ ದರ್ಖಾಸ್ತು ಇದೆ, ಗೋಮಾಳ ಇದೆ ಅಥವಾ ಖರಾಬ್ ಇದೆ ಅಂತೇಳಿ ಹೇಳ್ದೆ ಮಾಡಿದ್ರೆ ಕಿತ್ಕೋಬೋದು. ಇದೇ ಇಲ್ಲ, ದುಡ್ಡು ಕೊಟ್ಕೊಂಡಿರೋ ಸರ್. ತಿಳ್ಕೊಮ ಅಲ್ಲಿಂದ.